ಹೋಬಳಿಯ ವ್ಯಾಪ್ತಿಯಲ್ಲಿ ಯಾರ್ಯಾರು ನೈಂಟಿ ಫೈವ್ ಎಬೋವ್ ಇದ್ದಾರೆ, ನೈಂಟಿ ಎಬೋವ್ ಇದ್ದಾರೆ ಅಂತ ಚೆಕ್ ಮಾಡಿದಾಗ, ಅದರಲ್ಲೂ ನಮ್ಮ ಬರ್ಗೂರ್ ಗ್ರಾಮದಲ್ಲಿ, ಬರ್ಗೂರಿನ ಸ್ಕೂಲಿನಲ್ಲಿ ಅತಿ ಹೆಚ್ಚು ಲಿಟಲ್ ಜೋಸೆಫ್ ಕಾನ್ವೆಂಟ್ ಅಲ್ಲಿ ಹದಿನಾಲ್ಕು ಜನ ವಿ- ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಬೋವ್ ನೈಂಟಿ ಪರ್ಸೆಂಟೇಜ್ ಇರೋದು ತುಂಬಾ ಗ್ರೇಟ್ ಅನ್ನಿಸ್ತು. ಮತ್ತೆ ಪರಮೇಶ್ವರ್ ಗೌಡ ಸ್ಕೂಲಲ್ಲಿ ನಾಲ್ಕು ಜನ, ಅವರು ತುಂಬಾ ಗ್ರೇಟ್ ಅನ್ನಿಸ್ತು. ಮತ್ತೆ ಅರುಣೋದಯ ಸ್ಕೂಲಲ್ಲೂ ಇದ್ದಾರೆ, ಗೌರ್ಮೆಂಟ್ ಸ್ಕೂಲ್ ಬರ್ಗೂರ್ ಸ್ಕೂಲಲ್ಲಿ ಇಬ್ರು. ಇವ್ರನ್ನೆಲ್ಲ ಕಲೆಕ್ಟ್ ಮಾಡಿ ಹುಲಿಕುಂಟೆ ಹೋಬಳಿ ವ್ಯಾಪ್ತಿಯಲ್ಲಿ ಒಂದು ಪ್ರಶಸ್ತಿ ಪತ್ರವನ್ನು ನೀಡುವುದರ ಮುಖೇನ ಅವ್ರಿಗೆ ಉತ್ತೇಜನ ಕೊಡುವಂತ ಪ್ಲಾನ್ ಮಾಡಿ ಸೊ ಇವತ್ತು ಆಯೋಜನೆ ಮಾಡಿದೀವಿ. ಅದು ಇವತ್ತು ನಮ್ಗೇನಂದ್ರೆ, ಇವರು ಹೇಳ್ದಂಗೆ ಸ- ಗ್ರಾಮೀಣ ಭಾಗದಲ್ಲಿ ಆ, ಸಂಸ್ಥೆ ನಡೆಸೋದು ವೆರಿ ಡಿಫಿಕಲ್ಟ್. ಯಾಕೆಂದ್ರೆ ಫಾರ್ ಎಕ್ಸಾಂಪಲ್ ಏನಂದ್ರೆ, ಫಿಫ್ತ್ ಅಡ್ಮಿಷನ್ ಆದ್ರೆ five four members, three members ಆಗ್ತಾರೆ ಫೋರ್ತ್ ಫಿಫ್ತ್ಗೆ. ಸೊ ಟೀಚರ್ಸ್ ಬೇಕಾದ್ರೆ six members to eight members ಬೇಕಾಗ್ತಾರೆ. ಅವ್ರಿಗೆ ಸ್ಯಾಲರಿ ಕೊಟ್ಟರು ಡಿಫಿಕಲ್ಟ್. ಸ್ಟೇಜ್ ಅಲ್ಲಿ ಆ ಸಂಸ್ಥೆನ ನಡೆಸೋದು ವೆರಿ ಡಿಫಿಕಲ್ಟ್ ಈ ಗ್ರಾಮೀಣ ಭಾಗದಲ್ಲಿ. ಅದರಲ್ಲೂ ರಿಸಲ್ಟ್ ಕೊಡ್ತಾ ಈ ಈ ಸಂಸ್ಥೆನ ನಡೆಸ್ಕೊಂಡ್ ಬಂದಿರ್ತಕ್ಕಂಥದ್ದು, ಅದರಲ್ಲೂ ನಮ್ಮ ಹುಲಿಕುಂಟೆ ಹೋಬಳಿಯ ಬರ್ಗೂರು ವ್ಯಾಪ್ತಿಯಲ್ಲಿ ತುಂಬಾ ಗ್ರೇಟ್ ಅನ್ನಿಸ್ತೆ. ಮತ್ತೆ ಶಿರಾದಲ್ಲಿ ಪ್ರೆಸಿಡೆನ್ಸಿ ಯಾವ ತರ, ಬರ್ಗೂರಿನ ನಮ್ಮ ಸ್ಕೂಲು, ಮೂರು ಸ್ಕೂಲ್ಗಳು ಕೂಡ ಆ, ಒಳ್ಳೆ ರಿಸಲ್ಟ್ ತರ್ತಾ ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲ ಆಗ್ತಾ ಇದೆ. ಅದೇ ರೀತಿಲಿ ಆ, ನಮ್ಮ ಚಿದಾನಂದ ಸಾಹೇಬರು ಪ್ರೆಸಿಡೆನ್ಸಿ ಸ್ಕೂಲ್ ಪಿ ಯು ಕಾಲೇಜ್ ಏನಿದೆ, ಚಿದಾನಂದ ಸಾಹೇಬರಿಗೆ ಈ ಪುಟ್ಟ ವೇದಿಕೆ ಮೂಲಕ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಒಂದು ಇಂಜಿನಿಯರಿಂಗ್ ಕಾಲೇಜು ಮತ್ತೆ ಮೆಡಿಕಲ್ ಕಾಲೇಜು ತರ್ತಕ್ಕಂತ ಒಂದು ಅವ್ರಿಗೆ ಆ ದೇವ್ರ ಶಕ್ತಿ ಕೊಡ್ಲಿ ಅಂತ ಅತಿ ಬೇಗ. ಯಾಕೆಂದ್ರೆ ಈ ಗ್ರಾಮೀಣ ಭಾಗದಿಂದ ಇಂಜಿನಿಯರಿಂಗ್ ಮಾಡ್ಬೇಕು ಅಂತ ಬೆಂಗಳೂರು, ದುರ್ಗ, ದಾವಣಗೆರೆಗೆ ಹೋಗ್ತಾ ಇರ್ತಕ್ಕಂಥದ್ದು. ಅದರಲ್ಲಿ engineering college, Presidency engineering college ಅಂತ ಇದ್ರೆ ತುಂಬಾ ಅನುಕೂಲ ಆಗುತ್ತೆ ನಮ್ಗೆ ಎಲ್ರಿಗೂ ಹೇಳ್ತಾ ಈ ಪುಟ್ಟ ವೇದಿಕೆ ಮೂಲಕ ಅವ್ರಿಗೆ ವಿನಂತಿ ಮಾಡ್ತೀನಿ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತಾ ತುಂಬ ಹೃದಯದಲ್ಲಿ.
ಬರಬಾರ್ದು ಅನ್ನೋ ನಿಟ್ಟಿನಲ್ಲಿ ಅವ್ರು ಎಷ್ಟೇ ಕಷ್ಟಗಳಿದ್ರು ಕೂಡ ಸರ್ಕಾರಿ ಶಾಲೆಯಲ್ಲಿ ಫ್ರೀ ಊಟ, ಫ್ರೀ ಬುಕ್ ಇದ್ರೂ ಕೂಡ ನಮ್ಮ ಮಕ್ಕಳು ಇಂಗ್ಲಿಷ್ ಕಲೀಲಿ ಅಂತ ಇಂಗ್ಲಿಷ್ ಮೀಡಿಯಂ ಶಾಲೆಗಳಿಗೆ ಕಳಿಸುವಂತ ವ್ಯವಸ್ಥೆ ಈ ನಮ್ಮ ಪೇರೆಂಟ್ಸ್ ಅಲ್ಲಿ. ಅದಕ್ಕೆ ಮೂಲ ಕಾರಣ ಇಷ್ಟೇ, ನಮ್ಮ ಮಕ್ಕಳು ನಾವು ಪಡೋ ಕಷ್ಟವನ್ನ ಪಡಿಬಾರ್ದು, ಆ ಕಷ್ಟ ತಗೋಬಾರ್ದು ಅಂತ ಒಂದೇ ಏಕೈಕ ಉದ್ದೇಶ. ಹಾಗಾಗಿ ತಾವೆಲ್ಲರೂ ಕೂಡ ಮಕ್ಕಳು ಅರ್ಥ ಮಾಡ್ಕೋಬೇಕು. ಈಗ ಹತ್ತನೇ ತರಗತಿ ನಿಮ್ದು ಒಂದಂತ, ಇದಾದ್ಮೇಲೆ ಎರಡನೇ ಹಂತ ಪಿ ಯು ಸಿ. ಇವೆರಡು ಹಂತಗಳನ್ನ ದಾಟಿ ಹೋದ್ರೆ ನೀನು ನಾನು ಯಾವ ಸಬ್ಜೆಕ್ಟ್ ಅನ್ನ ತಗೋಬೇಕು, ಯಾವ ಕೋರ್ಸ್ ಅನ್ನ ತಗೋಬೇಕು, ಯಾವ್ದನ್ನ ನೀಟ್ ಮಾಡ್ಬೇಕೆ, ಸಿಇಟಿ ಮಾಡ್ಬೇಕೆ ಅನ್ನೋದನ್ನ ವಿವೇಚನೆಗೆ ನಿಮ್ಗೆ ಬಿಟ್ಟಿರ್ತಾರೆ. ಇದಕ್ಕಿಂತ ಎಸ್ ಎಲ್ ಸಿಗಿಂತ ಮುಂಚೆ ಎಲ್ ಕೆ ಜಿಯಿಂದ ಹತ್ತನೇ ತರಗತಿವರೆಗೆ ನೀವೆಲ್ಲರೂ ಕೂಡ ತಮ್ಮ ಹಿರಿಯರ, ತಂದೆ ತಾಯಿಗಳ, ಪೋಷಕರ ಅಧೀನದಲ್ಲಿ ಅವ್ರು ಏನ್ ಹೇಳ್ತಾರೆ, ಯಾವ ಶಾಲೆಗೆ ಹೇಳ್ತಾರೆ, ಆ ಶಾಲೆಗೆ ಸೇರ್ಕೊಳ್ತೀರ. ನಿಮ್ಮಲ್ಲಿ ನಾನು ವಿದ್ಯಾರ್ಥಿಗಳಲ್ಲಿ ಒಂದು ಕಿವಿ ಮಾತು, ನೀವು ಆಯ್ಕೆ ಮಾಡ್ಕೊಳ್ಳೋ ಅಂತ ಶಿಕ್ಷಣ ಗುಣಮಟ್ಟ ಇದೆಯಲ್ಲ, ಯಾವುದೇ ಶಾಲೆಯಲ್ಲಿ ಈಗ ಕೆಲವು ಪೋಷಕರು ಅಂದ್ಕೊಂಡಿದ್ದಾರೆ ಅತಿ ಹೆಚ್ಚು ಫೀಸನ್ನ ತಗೊಳ್ಳುವಂತ ಶಾಲೆಗಳು ಗುಣಮಟ್ಟದ ಶಾಲೆಗಳು, ಕಡಿಮೆ ತಗೊಳ್ಳುವಂತ ಫೀಸ್ ಅಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗೋಲ್ಲ. ಹಂಗಾರೆ ತೊಂಬತ್ತೆಂಟು ಪರ್ಸೆಂಟ್ ತಗೊಂಡಂತ ವಿದ್ಯಾರ್ಥಿ ತೊಂಬತ್ತೆಂಟು ಪರ್ಸೆಂಟ್ ತಗೊಂಡ ವಿದ್ಯಾರ್ಥಿಗಳಿಗೆ ಎಷ್ಟು ಫೀಸ್ ಕಟ್ಟಿದ್ದಾರೆ ಅರ್ಥ ಮಾಡ್ಕೋಬೇಕು ಪೋಷಕರು. ಪೋಷಕರು ನಾನು ಈ ಮಾತನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಒಂದ್ ಲಕ್ಷ, ಒಂದೂವರೆ ಲಕ್ಷ, ಎಪ್ಪತ್ತೈದು ಸಾವಿರ, ಮೂರ್ ಲಕ್ಷ ಕಟ್ಟುವಂತ ಶಿಕ್ಷಣ ಸಂಸ್ಥೆಗಳು ಗುಣಮಟ್ಟದ ಶಿಕ್ಷಣವನ್ನ ಕೊಡ್ತವೆ. ಐದ್ ಸಾವಿರ, ಹತ್ತು ಸಾವಿರ, ಇಪ್ಪತ್ತೈದು ಸಾವಿರ ತಗೊಳ್ಳುವಂತ ವಿದ್ಯಾ ಶಾಲೆಗಳು ಗುಣಮಟ್ಟದ ಶಿಕ್ಷಣವನ್ನ ಕೊಡಲ್ಲ ಅನ್ನೋದು ನಮ್ಮ ಪೋಷಕರ ತಲೆಯಲ್ಲಿದೆ. ಹಂಗಾರೆ ತೊಂಬತ್ತೆಂಟು ಪರ್ಸೆಂಟ್ ತಗೊಂಡಂತ ವಿದ್ಯಾರ್ಥಿನಿ ಎಷ್ಟು ಫೀಸನ್ನ ಕಟ್ಟಿ ಆ ಶಾಲೆಯಲ್ಲಿ ತೊಂಬತ್ತೆಂಟು ತಗೊಂಡ್ತು? ಅರ್ಥ ಮಾಡ್ಕೋಬೇಕು ಪೋಷಕರು. ತಾನು ಯಾವುದೇ ಶಾಲೆಯಲ್ಲಿ ಹೋಗ್ಲಿ, ನಾನು ಹೋಗೋ ಶಾಲೆಯಲ್ಲಿ ಕ್ರಿಯಾಶೀಲವಾಗಿ, ಕ್ರಮಬದ್ಧವಾಗಿ, ವ್ಯವಸ್ಥಿತವಾಗಿ ಶಿಕ್ಷಣವನ್ನ ನಾನು ಅಂದ್ಕೊಂಡಿರ್ತಕ್ಕಂಥ ನೈಜತೆಯನ್ನ, ವಿದ್ಯಾಭ್ಯಾಸವನ್ನ ನಾನು ಮಾಡ್ಲೇಬೇಕು ಅನ್ನೋ ಹುಮ್ಮಸ್ಸಿನಿಂದ ಆ ಮಗು ಓದಿದೆ. ಆ ತರ ಓದಿದಾಗ ಯಾವ ಶಾಲೆ ಆದ್ರೂ ಅಷ್ಟೇ ಆ ಮಗು ತನ್ನ ಇಟ್ಕೊಂಡಿರ್ತಕ್ಕಂಥ ಗುರಿಯನ್ನ ಮುಟ್ಟೋದಕ್ಕೆ ಸಾಧ್ಯ.
ಆದ್ಮೇಲೆ ಚೂಸ್ ಮಾಡ್ಕೊಂತೀರಾ ನೀವು. ಪಿ ಯು ಸಿ ನೀವು ಸೈನ್ಸ್ ತಗೊಂಡ್ರೆ ನಿಮ್ಮ ಡ್ರೀಮ್ ಏನಿರುತ್ತೆ, ಎಂ ಬಿ ಬಿ ಎಸ್ ಮಾಡ್ಬೇಕು. ಈ ಇವಾಗ ಬರೀ ಎಂ ಬಿ ಬಿ ಎಸ್ ಮಾಡಿದ್ರೆ ಎಲ್ಲಾದ್ರೂ ಒಂದು ಕ್ಲಿನಿಕ್ ಇಟ್ಕೊಂಡು ಇಲ್ಲಾಂದ್ರೆ ಗೌರ್ಮೆಂಟ್ ಕಾಲ್ ಮಾಡೋದೇ ತುಂಬಾ ರೇರ್ ಇವಾಗ. ಅವಾಗ ಅಂತ ಸಂದರ್ಭದಲ್ಲಿ ತುಂಬಾ ಕಷ್ಟ ಆಗುತ್ತೆ. ಅವ್ರು ಎಂ ಡಿ ಮಾಡ್ಬೇಕಾಗುತ್ತೆ, ಎಂ ಡಿ ಮಾಡಿದ್ದೀವಿ ಮತ್ತೆ ಎಂ ಎಸ್ ಮಾಡ್ಬೇಕಾಗುತ್ತೆ. ಎಂ ಎಸ್ ಅದೆಲ್ಲ ಒಂದು ಇದಕ್ಕೆ ಕಾಲಘಟ್ಟಕ್ಕೆ ಎಷ್ಟಾಗುತ್ತೆ ಅಂದ್ರೆ ಎಂಟರಿಂದ ಹತ್ತು ವರ್ಷ, ಮಿನಿಮಮ್ ಹತ್ತು ವರ್ಷ ಆಗುತ್ತೆ. ಹತ್ತು ವರ್ಷದವರೆಗೂ ನಿಮ್ಮ ಫ್ಯಾಮಿಲಿನ ಲಿಫ್ಟ್ ಮಾಡೋರು, ಇನ್ನು ನಿಮ್ಮ ಎಜುಕೇಶನ್ಗೆ ಲಿಫ್ಟ್ ಮಾಡೋರು, ಇಲ್ಲ ನಿಮ್ ಫ್ಯಾಮಿಲಿನ ತೂಗ್ಸೋರು ಇದ್ರೆ ನೀವು ಹೋಗ್ಬೋದು. ಇದನ್ನು ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ನೀವು ಚೂಸ್ ಮಾಡ್ಕೊಳ್ಳೋದು. ಸಪೋಸ್ ಇವಾಗ ನೀವು ಪಿ ಯು ಸಿ ಮಾಡಿದ್ರೆ M B B S middle ಅಲ್ಲಿ ಇರ್ತೀರಾ, ಆ, ಆರ್ಥಿಕವಾಗಿ ಸಬಲರಲ್ಲಿದ್ರೆ ಆ ಕೋರ್ಸ್ ನ ಮುಕ್ತಾಯ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಇವಾಗ M B B S government ಸಿಗ್ಬೋದು, ನೆಕ್ಸ್ಟ್ ಎಂ ಡಿಗೆ ಸಿಗದೆ ಇರ್ಬೋದು. ಅವಾಗ ಲಕ್ಷಾನುಗಟ್ಟಲೆ ಕೋಟಿಗಟ್ಟಲೆ ಕಟ್ಟಬೇಕಾದ್ರೆ ಯೋಚನೆ ಮಾಡ್ಬೇಕಾದ್ರೆ ಇರುತ್ತೆ. ಇದನ್ನೆಲ್ಲಾನು ಮನಸ್ಸಲ್ಲಿ ಇಟ್ಕೊಂಡು ನೀವು ಯಾವ್ದನ್ನ ಚೂಸ್ ಮಾಡಬೇಕು. ಇವಾಗ ತುಂಬಾ ತರ ಇದೆ. ಇವಾಗ ಎಸ್ ಎಲ್ ಟೆಂತ್ ಮುಗೀತು, ಮುಗಿದ ತಕ್ಷಣ ಒಂದ್ ಜನ ಕನ್ನಡ ಮೀಡಿಯಂ ಓದಿದೀವಿ ನಾವು, ಸೈನ್ಸ್ ಮಾಡಕ್ಕಾಗಲ್ಲ, ಡಿಮೋಟಿವೇಟ್ ಮಾಡ್ತಾರೆ ಸಮಾಜ. ಹೆಂಗೆ ಅಂತಂದ್ರೆ, ನೀನು ನೀನ್ ಮಾಡ್ತೀಯಾ, ನಿನ್ ಕೈಲಿ ಓದಕ್ಕಾಗುತ್ತಾ, ಕನ್ನಡ ಮೀಡಿಯಂ ತಗೊಂಡಿದ್ಯಾ, ಕನ್ನಡ ಮೀಡಿಯಂ. ಇವಾಗ ನಮ್ಮ ರೂರಲ್ ಸ್ಕೂಲ್ ಅಲ್ಲಿ ಇಲ್ಲೆಲ್ಲ ಕನ್ನಡ ಮೀಡಿಯಂ, ಇಂಗ್ಲಿಷ್ ಮೀಡಿಯಂ ಎಲ್ಲ ಕಡೆನೂ ಇದೆ. ಇವಾಗ ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಓದೋರ್ಗೆ ಡಿಮೋಟಿವೇಟ್ ಮಾಡಿ ನೀವು ಸೈನ್ಸ್ ಓದಕ್ಕಾಗಲ್ಲ. ಒಂದ್ ಜನ ಹೆಂಗೆ ಅಂತಂದ್ರೆ, ಇವಾಗ ಅವ್ರಿಗೊಂದು ಸಿಕ್ಸ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಬಂದಿರುತ್ತೆ, ಆ, ನಾವು ಸೈನ್ಸ್ ಮಾಡ್ಬೋದಾ, ಓದ್ಬೋದಾ?